ನಮಸ್ಕಾರ ವೀಕ್ಷಕರೇ ಎಸ್ಡಿಎಲ್ ನ್ಯೂಸ್ಗೆ ಸ್ವಾಗತ ನಾನು ಪೂರ್ಣಿಮಾ ಆಯೋಜಿಸಿದ್ದ ಅಂಬೇಡ್ಕರ್ ಜಯಂತಿಯಲ್ಲಿ ಎಚ್ ಆರ್ ಸಂದೀಪ್ ರೆಡ್ಡಿ ಭಾಗಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಅದ್ದೂರಿಯಾಗಿ ಆಚರಿಸಲಾಯಿತು ಇನ್ನು ಸಮಾಜ ಸೇವಕ ಹೆಚ್ಆರ್ ಸಂದೀಪ್ ರೆಡ್ಡಿ ಶಿಡ್ಲಘಟ್ಟ ತಾಲೂಕಿನ ಹಳೇಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಜೊತೆ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಅಂಬೇಡ್ಕರ್ ಜಯಂತಿ ಶುಭ ಕೋರಿ ಸಂವಿಧಾನದ ಆಶಯದಂತೆ ನಾವೆಲ್ಲರೂ ಒಂದೇ ಎಂಬ ಭಾವನೆಯೊಂದಿಗೆ ಜೀವನ ಸಾಗಿಸಬೇಕು ಅವರ ತತ್ವ ಸಿದ್ದಾಂತಗಳನ್ನು ಮೈಗೂಡಿಸಿಕೊಳ್ಬೇಕು ಎಂದರು ಬಳಿಕ ಶಿಡ್ಡುಗಟ್ಟ ಕ್ಷೇತ್ರದ ಮಳ್ಳಿಶೆಟ್ಟಿಹಳ್ಳಿಯಲ್ಲಿ ಆಯೋಜಿಸಿದ್ದ ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿಯಲ್ಲಿ ಭಾಗಿಯಾದರೂ ಗ್ರಾಮಸ್ಥರು ಹೆಚ್ಆರ್ ಸಂದೀಪ್ ರೆಡ್ಡಿ ಅವರಿಗೆ ಅದ್ದೂರಿ ಸ್ವಾಗತ ಕೋರಿದ್ರು ಬಳಿಕ ಮಾತನಾಡಿದ ಅವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಾಮಾಜಿಕ ನ್ಯಾಯ ಮಾನ್ ಹಕ್ಕುಗಳು ಸಮಾನತೆಯ ಪ್ರತಿಪಾದಕರಾಗಿದ್ದ ಅಂಬೇಡ್ಕರ್ ಮಹಾನ್ ವ್ಯಕ್ತಿ ಅವರ ಆದರ್ಶ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ಉತ್ತಮ ಜೀವನ ಸಾಗಿಸಬೇಕು ಅಂದರು ಮೊದಲಿಗೆ ಅಂಬೇಡ್ಕರ್ ಜಯಂತಿ ಅಂಗವಾಗಿ ಗ್ರಾಮಸ್ಥರು ಕೇಕ್ ಕತ್ತರಿಸಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ರು ಈ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮಸ್ಥರು ಹಾಜರಿದ್ದರು श्री श्री अंबेडकर

ಸಿ ಇದರಲ್ಲಿ ಏನು ಏನು ಮಾಡೋದೇನು ಇರೋದಿಲ್ಲ ಈ ಕ್ಷೇತ್ರದಲ್ಲಿ ಎವ್ರಿ ವರ್ಷ ಕಟ್ಸ್ಕೊಂಡು ಬರ್ತಾನೆ ಇದ್ದಾರೆ ಅಂಬೇಡ್ಕರ್ ಜಯಂತಿ ಅನ್ನೋದು ನಮ್ಮ ಎಸ್ಪೆಷಲಿ ಶೆಟ್ಟಿಗಟ್ಟಿ ಕ್ಷೇತ್ರಕ್ಕೆ ದೊಡ್ಡ ಮಟ್ಟದಲ್ಲಿ ಒಂದು ಹಬ್ಬ ಇದು ಯಾಕೆಂದರೆ ಇಲ್ಲಿ ಈ ಕ್ಷೇತ್ರದಲ್ಲಿ ತುಂಬ ಹಿಂದುಳಿದ ಜನಾಂಗದ ಜನರು ಜಾಸ್ತಿ ಇದ್ದಾರೆ ಹಾಗೂ ಈ ಕ್ಷೇತ್ರದಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಆಗಿದೆ ಕಾಲೋನಿಗಳನ್ನ ಅಂತ ಮಾಡ್ಕೊಂಡಿದ್ದಾರೆ ಎವ್ರಿ ಊರಲ್ಲೂ ಒಂದು ಕಾಲೋನಿ ಅಂತ ಇದೆ ಆ ಕಾಲೋನಿಯಲ್ಲಿ ಪಾಪ ಬಡವರು ಆ ಕ್ಷೇತ್ರದಲ್ಲಿರೋ ಥರ ಇದು ಮಾಡಿದ್ದಾರೆ ನಾನು ಇಷ್ಟೇ ಹೇಳೋದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಮಾಡಿದಾಗ ಮೇನ್ ಕನ್ಸಿಡರ್ ಮಾಡಿದ್ದೆ ಬ್ಯಾಕ್ವರ್ಡ್ ಕ್ಲಾಸ್ ಕಮ್ಯುನಿಟಿನ ಮೇನ್ ಸ್ಟ್ರೀಮ್ ತರಬೇಕು ಅಂತ ನಾನು ಹೇಳೋದೇನು ಅಂತಂದರೆ ಈ ಕಾಲೋನಿಗಳನ್ನೋದು ಹೊರಗಡೆ ಹೋಗ್ಬೇಕು ಎಲ್ಲ ಶಿಡ್ಲಘಟ್ಟ ಕ್ಷೇತ್ರದಲ್ಲಾಗಲಿ ಯಾವುದೇ ಹಳ್ಳಿಗಳಲ್ಲಾಗಲಿ ಕಾಲೋನಿಗಳಂತಿರಬಾರ್ದು ಅವರು ಕೂಡ ಮನುಷ್ಯರೇ ಅವರು ಕೂಡ ನಮ್ಮ ಜೊತೆ ಬೆರೆತಿರಬೇಕು ಅನ್ನೋ ಒಂದು ಆಸೆ ನಂದು ನಾನು ಯಾವಾಗಲೂ ಅಷ್ಟೇ ನಾನು ಹೇಳೋದು ಹೇಳೋದಷ್ಟೇ ಫಸ್ಟು ನಾವು ಮನುಷ್ಯರು ಆಮೇಲೆ ಏನಿದ್ರೆ ಸೊ ನನ್ನ ನಿಟ್ಟಿನಲ್ಲಿ ಏನನ್ನುತ್ತಂದರೆ ಈ ಕಾಲೋನಿ ಅನ್ನೋ ಒಂದು ಪದ್ಧತಿ ಹೋಗ್ಬಿಡ್ಬೇಕು ಯಾಕೆಂದರೆ ಬಾಬಾ ಅವರು ಖಂಡಿತ ಕನಸೋದು ಆ್ಯಕ್ಚುಲಿ ಸೊ ಅವರು ಶ್ರೀರಕ್ಷೆಯಾಗಿ ಜನಕ್ಕೆ ನಿಂತಿದ್ದಾರೆ ಮೀಸಲಾತಿಗಳಿರ್ಬೋದು ಏನೇ ಇರ್ಬೋದು ಅವರಿಂದ ಇವಾಗ ಈ ದಿನಗಳಲ್ಲಿ ಸಿಗ್ತಾ ಇದೆ ಮುಂದಿನ ದಿನಗಳಲ್ಲಿ ಅದ್ರ ಜೊತೆ ಸೇರಿಕೊಂಡು ನಾವು ಏನು ಮಾಡೋಕ್ಕಾಗುತ್ತೋ ಭವಿಷ್ಯದಲ್ಲಿ ಮಕ್ಕಳಿಗೆ ಏನು ಮಾಡೋಕ್ಕಾಗುತ್ತೋ ಆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಸರಿ ಇವತ್ತು ಚಿತ್ರಗಢದಲ್ಲೇ ಅದ್ದೂರಿಯಾಗಿ ಒಂದು ಕಾರ್ಯಕ್ರಮ ನಡೆದಿದೆ ಹೊಸದಾಗಿ ನೂತನ ಅಂಬೇಡ್ಕರ್ ಭವನ ಗುದ್ದಲು ಪೂಜೆ ನಡೆದಿದೆ ನಿಮಗೆ ಇನ್ವೈಟು ಸಿಗ್ತಾ ಇಲ್ಲಾಂದರೆ ಇತ್ತು ಕರೆದಿದ್ರು ಹಾಗೂ ಇಷ್ಟೇ ಹೇಳೋಕೆ ಇಷ್ಟಪಡ್ತೀನಿ ಅಂಬೇಡ್ಕರ್ ಭವನ ಇರೋದು ತುಂಬ ಒಳ್ಳೆ ಕಾರ್ಯ ಆದರೆ ನನ್ನ ಆಸೆ ಏನು ಅಂತಂದರೆ ಕ್ಷೇತ್ರದಲ್ಲಿ ಅಭಿವೃದ್ಧಿಗಳಾಗಬೇಕು ಭವನಗಳಾದರೆ ಏನೂ ಆಗೋದಿಲ್ಲ ಯಾವಾಗಲೂ ಇಷ್ಟೇ ಹೇಳೋದು ಇವಾಗ ನಾವು ಒಂದು ಹಳ್ಳಿಗೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಕಷ್ಟಗಳೇನಿದೆ ಜನಗಳದ್ದು ಅಂತ ಇವತ್ತು ಇಷ್ಟೇ ಹೇಳೋದು ಭವನ ಆಗಲಿ ಮುಂದಿನ ದಿನದಲ್ಲಿ ಜನಗಳಿಗೆ ಅವ್ರದೇ ಆದ ಒಂದು ಏನು ವರ್ಚರ್ಸ್ ಇದೆ ಸಿಗಲಿ ಬ್ಯಾಕ್ವರ್ಡ್ ಕ್ಲಾಸ್ ಕಮ್ಯುಟಿಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಇವಾಗ ಹೆಂಗೆ ಒಬ್ಬರು ನಾವು ಗೌಡ ರೆಡ್ಡಿ ಅಂತ ಹೇಳ್ಕೊಳ್ತಾರೋ ನಾವು ಮಾದುಗರು ನಾವು ಇದು ಅನ್ನೋದು ಒಂದು ಬ್ರ್ಯಾಂಡ್ ಆಗಬೇಕು ಅನ್ನೋದು ನನ್ನ ಆಸೆ ಸೊ ಎಲ್ಲರೂ ಒಂದು ಬ್ರ್ಯಾಂಡ್ ಎಲ್ಲ ಮಕ್ಕಳು ಒಂದು ಬ್ರ್ಯಾಂಡ್ ಸೊ ಎಲ್ಲ ಇಂಡಿಯನ್ಸ್ ಆಗಿ ಮುಂದೆ ಮುಂದುವರ್ಗಿಬಿಡಬೇಕು ಅನ್ನೋದೊಂದು ಆಸೆ ಅಷ್ಟೇ ಸರ್ ಮತ್ತು ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಸಂದೀಪ್ ರೆಡ್ಡಿ ಎಚ್ ಆರ್ ಇವರಂದರೆ ಸಮಾಜ ಸೇವಕ ಯುವ ನಾಯಕ ಈ ಥರ ಎಲ್ಲ ಜನರಲ್ಲಿ ಒಂದು ಹೊಸದಾಗಿ ಒಂದು ಹೆಸರು ಬರ್ತಾ ಇದೆ ಅದ್ರ ಬಗ್ಗೆ ನೀವು ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಮಾಜ ಸೇವೆ ಆಗ್ಬೋದು ಇಲ್ಲ ರಾಜಕೀಯ ಆಗ್ಬೋದು ಯಾವ ರೀತಿ ಮಾಡಬೇಕು ಕಾರ್ಯರೂಪ ಸಿ ಇದು ರಾಜಕೀಯ ಅನ್ನೋಕ್ಕಿಂತನೂ ಈ ಕ್ಷೇತ್ರದಿಂದ ಯಾರಾದ್ರೂ ಒಬ್ರು ಎದ್ದೇಳಬೇಕಾಗಿತ್ತು ಯಾಕಂದರೆ ನಮ್ಮ ದಿಬ್ಬುರಳ್ಳಿ ಕೆಳಗಡೆ ಯಾರು ಕೂಡ ಒಬ್ರು ಲೀಡರ್ ಅಂತ ಅನಿಸ್ಕೊಂಡಿಲ್ಲ ಇವತ್ತು ಕೂಡ ಅಷ್ಟೇ ನೋಡಿ ಯಾವುದೇ ನಮ್ಮ ಕೋಟೆ ಇರ್ಬೋದು ನಮ್ಮ ಎಚ್ ಕ್ರಾಸ್ ಇರ್ಬೋದು ಆ ಕಡೆಯಿಂದ ಲೀಡರ್ಸ್ ಇದ್ದಾನೆ ಈ ಕಡೆಯಿಂದ ಯಾವ ಮೇನ್ ಲೀಡರ್ಸ್ ಅಂತ ಕನ್ಸಿಡ್ರೇ ಮಾಡೋದಿಲ್ಲ ನನ್ನ ಆಸೆ ಇಷ್ಟೇ ಈ ಕ್ಷೇತ್ರದಿಂದ ಒಂದು ಯಾರು ಯಾರಾದ್ರೂ ಹೊರ್ಗಾಡ್ಬೇಕು ನಾನೇ ಅಂತಲ್ಲ ನಾನೊಂದು ಒಂದು ಒಂದು ದಾರಿ ಆಗಿರ್ಬೋದು ಅಷ್ಟೇ ಯಾರು ಬೇಕಾದ್ರೂ ವಿದ್ಯಾರ್ಥಿಗಳು ಯಾರು ಬೇಕಾದ್ರೂ ಬರ್ಬೋದು ಈ ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ಬೋದು ಅವ್ರ ಕೈ ಹಿಡಿಯೋಣ ಮತ್ತೆ ಶಿಜ್ಘಟ್ಟ ಕ್ಷೇತ್ರ ಮುಂದಿನ ಚುನಾವಣೆಯಲ್ಲಿ ಏನು ಮೀಸಲಾತಿ ಆಗುವ ಮುಂಚೂಚಾರ ತುಂಬಾ ಖುಷಿ ಮೀಸಲಾತಿ ಆದರೆ ಅಟ್ಲೀಸ್ಟ್ ಒಂದಷ್ಟು ಜನ ಯಾರು ಸುಮ್ಮನೆ ಸಮಾಜ ಸೇವೆ ಅಂತ ಹೇಳ್ಕೊಂಡು ಫೀಲ್ಡ್ ಅಲ್ಲಿ ಇದ್ದಾರೆ ಅವರೆಲ್ಲ ಹೊರಗಡೆ ಹೋಗ್ತಾರೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅಂತಲೂ ನನಗೆ ಅನಿಸುತ್ತೆ ಕೆಲವರೆಲ್ಲ ಕಾಣ್ತಾನೆ ಎಲ್ಲ ಆದರೆ ನನ್ನ ಒಂದು ಆಸೆ ಏನು ಅಂತಂದ್ರೆ ಮೀಸಲಾತಿ ಅನ್ನೋದನ್ನ ಜಸ್ಟ್ ಒಂದು ಸನ್ ನಾಮಕಾವಸ್ಥೆಗೆ ಆಗಬಾರ್ದು ಆ ಜನಗಳಿಗೆ ಆ ಜನಗಳಿಗೆ ಶಕ್ತಿ ತುಂಬ ಕೆಲಸ ಆಗಬೇಕು ಸುಮ್ಮನೆ ನಾವು ಅಂಬೇಡ್ಕರ್ ಜಯಂತಿ ಮಾಡೋದರಿಂದ ಆಗಲಿ ಇದರಿಂದ ಆಗೋದಿಲ್ಲ ಶಕ್ತಿ ತುಂಬೋದು ಆ್ಯಕ್ಚುಲಾಗಿ ನಾನು ಹೇಳಿದೆ ಎಲ್ಲರ ಮನೆಯಲ್ಲಿ ಹೋಗಿ ಊಟ ಮಾಡಬೇಕು ಅವ್ರ ಮನೆಯಲ್ಲಿ ಊಟ ಇದು ಮಾಡಬೇಕು ಅದಕ್ಕೆ ಹೇಳಿದರೆ ಇವತ್ತು ಬೆಳಗ್ಗೆಯಿಂದ ನಾನು ಜನಗಳ ಜೊತೆ ಸೇರ್ತಾಯಿದ್ದೀನಿ ಅವ್ರ ಜೊತೆ ಊಟ ಮಾಡ್ತಾ ಇದ್ದೀನಿ ಕೇಕ್ ತಿಂತಾಯಿದ್ದೀನಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಯುವಕರಲ್ಲಿ ಇದೊಂದು ಭಾವನೆ ಹುಟ್ಟಬೇಕು ಈಗ ಇವರೆಲ್ಲ ನಮ್ಮವರೇ ನಮ್ಮಂಥ ಭಾವನೆ ಬರೋ ತನಕ ಈ ಕ್ಷೇತ್ರದ ಅಭಿವೃದ್ಧಿ ಆಗೋದು ತುಂಬ ಕಷ್ಟ ಆಗುತ್ತೆ ನಾನು ಇಷ್ಟೇ ಹೇಳೋದು ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕಂದ್ರೆ ಫಸ್ಟು ವಿದ್ಯಾರ್ಥಿಗಳೆಲ್ಲ ಅರ್ಥ ಮಾಡ್ಕೊಬೇಕು ಈ ಕಾಲೋನೀಸ್ ಅವೆಲ್ಲ ಯಾವುದು ಇಲ್ಲ ಅಂತ ಫಸ್ಟು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಡೆವಲಪ್ ನಮ್ಮ ಶಿಬಿರಘಟಾ ಕ್ಷೇತ್ರ ಮೀಸಲಾತಿ ಕ್ಷೇತ್ರ ಆಚನ ನೀವು ಅಂದಂಗೆಲ್ಲ ಡ್ರಾಪ್ ಆಗಿಬಿಟ್ಟಿದ್ದಾರೆ ಸಮಾಜ ಸೇವೆ ಬರೀ ಅವ್ರ ರಾಜಕೀಯ ಲಾಭಕ್ಕಾಗಿ ಸಮಾಜ ಸೇವೆ ಮಾಡ್ತಾ ಇದ್ದೀವಿ ಅಂತ ಇವಾಗ ಡ್ರಾಪ್ ಆಗಿಬಿಟ್ಟಿದ್ರೆ ಸರ್ ನೀವು ಇವಾಗ ಮೀಸಲಾತಿ ಆದರೆ ನೀವು ಮುಂದಿನ ಸಮಾಜ ಸೇವೆ ಕಂಟಿನ್ಯೂ ಮಾಡ್ತೀರಾ ಇಲ್ಲ ನಾನು ಅದನ್ನೇ ಹೇಳಿದ್ದು ಈ ಕ್ಷೇತ್ರಕ್ಕೆ ನಾವು ಬಂದಾಗ ಯಾವುದೇ ಥರ ರಾಜಕೀಯ ಪ್ರೇರಣೆ ನಾನು ಬಂದಿರಲಿಲ್ಲ ನಾನು ಬಂದಿದ್ದು ಈ ಸಮಾಜಕ್ಕೆ ಏನಾರು ಕೊಡುಗೆ ಕೊಡಬೇಕು ನಾವು ಏನೋ ಮಾಡಿದ್ದೀವಿ ಈ ಸಮಾಜದಲ್ಲಿ ಏನಾರು ಒಂದು ಮಾಡಬೇಕು ಅಂತಲೇ ಬಂದಿದ್ದು ನಾನು ಹೇಳಿದ್ನಲ್ಲ ಯಾವುದೇ ಒಂದು ವಿದ್ಯಾರ್ಥಿ ಇವಾಗ ಮೀಸಲಾತಿ ಬಂದರೆ ಆ ವಿದ್ಯಾರ್ಥಿನೋ ಒಂದು ಲೇಡಿನೋ ಒಂದು ಹುಡುಗನೋ ಯಾರನೋ ಬಂದು ನಿಲ್ಲಿಸಿ ಅವ್ರಿಗೆ ಬ್ಯಾಕ್ ಆಗಿ ನಿಂತು ಅವ್ರು ಕೂಡ ಓಡಾಡೋಣ ಇದೇ ಥರ ಓಡಾಡೋಣ ಅವರು ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರಕ್ಕೆ ಒಳ್ಳೆಯ ಕೆಲಸ ಮಾಡ್ತಾರೆ ಸೊ ನಾನು ಇಷ್ಟೇ ಹೇಳೋದು ಇವತ್ತು ಅಂಬೇಡ್ಕರ್ ದಿವಸ ಎಲ್ಲರೂ ಎಲ್ಲ ಜನಗಳಿಗೆ ಒಳ್ಳೆ ದಿನ ಆಗಿ ದಿನ ಆಗಿದೆ ಎಲ್ಲರಿಗೂ ಶಕ್ತಿ ತುಂಬಲಿ ಹೇಳ್ತಾ ಜೈ ಕೃಷ್ಣ ಜೈ